ಹಾಯ್ ಎವರಿವನ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back YouTube channel. ಇವತ್ತು ನನ್ನ ಮಗಳದು ಫಸ್ಟ್ ಡೇ ಸ್ಕೂಲು. ನಾನು ಸ್ವಲ್ಪ ಲೇಟಾಗಿ ಕಳಿಸ್ತಾ ಇದ್ದೀನಿ 9ನೇ ತಾರೀಕಿಂದ. ಹಾಗಾಗಿ ನನ್ನ ಮಗಳು 2 ತಿಂಗಳಿಂದ ತುಂಬ ಸೋಂಬೇರಿ ಆಗಿಬಿಟ್ಟಿದ್ದಾಳೆ. ಹೇಳೋದೇ ಲೇಟ್ ಮಾಡ್ತಿದ್ಲು, 8 ಗಂಟೆ 8:30. ಇವತ್ತು ಸ್ವಲ್ಪ 7 ಗಂಟೆಗೆ ಏಳಿಸ್ತಾ ಇದ್ದೀನಿ ಅಂತ ಮೇಡಮ್ ಅವರು ಹೇಳ್ತಾ ಇಲ್ಲ, ಎದ್ದೇಳಪ್ಪ ಸ್ಕೂಲ್ ಐತೆ, ಇವತ್ತಿಂದ ಸ್ಕೂಲ್ಗೆ ಹೋಗಬೇಕು, ಫಸ್ಟ್ ಡೇ ಇವತ್ತು ಅಂತ ಹೇಳಿಸ್ತಿದ್ರೆ ಇವತ್ತು ಹೋಗಲ್ಲ ನಾಳೆ ಹೋಗ್ತೀನಿ ಅಂತ ಹೇಳ್ತಾ ಇದ್ಲು ನಿದ್ದೆ ಮೂಡಲ್ಲಿ. ಇಲ್ಲ ಇವತ್ತು ಫಸ್ಟ್ ಡೇ ಸ್ಕೂಲ್ ಐತೆ ಎದ್ದೇಳಪ್ಪ ಅಂತ ಹೇಳಿಸ್ತಾ ಇದ್ವಿ. ಈ ಸಲ ಸಿರಿ ಸ್ಕೂಲ್ನು ಚೇಂಜ್ ಮಾಡಿದ್ವಿ. ಲಾಸ್ಟ್ ಇಯರ್ ವಿಜೇತಕ್ಕೆ ಹಾಕಿದ್ವಿ ಅಮ್ಮನೂರಲ್ಲೇ ಸುಗ್ನಳ್ಳಿಲಿ. ಅವ್ರು ಸ್ವಲ್ಪ ವ್ಯಾನ್ ಕಳ್ಸೋಕ್ಕಾಗಲ್ಲ ಅಂತ ಹೇಳಿದ್ರು. ಹಂಗಾಗಿ ನಮ್ಮನೆಯವರು ನೀನು ಡೈಲಿ ಕರ್ಕೊಂಡೋಗಿ ಕರ್ಕೊಂಬಂದು ಬಿಡೋಕ್ಕಾಗಲ್ಲ, ಇನ್ನು ನಾನು ಡ್ರಾಪು ಪಿಕಪ್ಪು ಮಾಡೋಕ್ಕಾಗಲ್ಲ, ಬೇಡ ಬೇರೆ ಸ್ಕೂಲ್ಗೆ ಹಾಕೋಣ ಅಂತ ಅಂದರು. ನಂಗೆ ಸ್ವಲ್ಪ ಬೇಜಾರಾಯಿತು, ಅಮ್ಮನೂರಲ್ಲೇ ಹಾಕಿದ್ದೆ, ಸ್ವಲ್ಪ ಖುಷಿ ಇತ್ತು, ಇನ್ನೇನು ಮಾಡೋದು ಅಂದ್ಬಿಟ್ಟು ಸರಿ ಅಂತ ಬೇರೆಯದಲ್ಲಿ ಅಲ್ಲೇ ಪಕ್ಕದೂರೇ ಅಮ್ಮನೂರಿಂದ 1 ಕಿಲೋಮೀಟ್ರ್ ಆಗುತ್ತೆ ಸರಿ ಅಂದ್ಬಿಟ್ಟು ಪ್ಯಾರಡೈಸ್ ಇಂಟರ್ನ್ಯಾಷನಲ್ ಸ್ಕೂಲ್ಗೆ ಹಾಕಿದ್ದೀವಿ. ಮೇಡಮ್ ಅಂತೂ ಇಂತೂ ಎದ್ದು ದೇವ್ರಿಗೆ ನಮಸ್ಕಾರ ಮಾಡಿ ಸ್ನಾನಕ್ಕೆ ಹೋದರು ಅವರು. ನಾನು ಇನ್ನು ಅವ್ರಿಗೆ ಟೈಮ್ ಆಗುತ್ತಲ್ಲ ಮೇಡಮ್ಗೆ ಅಂದ್ಬಿಟ್ಟು ಇಡ್ಲಿ ಮಾಡೋಣ ಅಂದ್ಬಿಟ್ಟು ಒಂದು ಸೈಡ್ ಇಡ್ಲಿಗೆ ಇಟ್ಟೆ, ಒಂದು ಸೈಡ್ ಗೊಜ್ಜನ್ನು ಕೂಗಕ್ಕಿಟ್ಟಿದೆ. ಇನ್ನು ಅವರು ತರಕಾರಿ ಏನೂ ತಿನ್ನಲ್ಲ, ಅವ್ರಿಗೆ ತುಂಬ ಸ್ವೀಟ್ ಇಷ್ಟ, ಹಂಗಾಗಿ ಬೆಲ್ಲದ ಚಟ್ನಿ ಮಾಡೋಣ ಅಂದ್ಬಿಟ್ಟು ಫಸ್ಟೇ ಅಲ್ವಾ ಏನಾದರೂ ಸೀರಲಿ ಅಂತ ಬೆಲ್ಲದ ಚಟ್ನಿ ಮಾಡಿದೆ. ಅಷ್ಟರಲ್ಲಿ ಇಡ್ಲಿ ಕೂಡ ಬೆಂದಿತ್ತು. ಇನ್ನು ಬಾಕ್ಸ್ಗೆ ಇಡ್ಲಿ, ಬೆಲ್ಲದ ಚಟ್ನಿ, ಗೊಜ್ಜು ಮತ್ತು ಸ್ನ್ಯಾಕ್ಸ್ಗೆ ಡ್ರೈ ಫ್ರೂಟ್ಸು, ಫ್ಲಾಸ್ಗೆ ಬಿಸಿನೀರೆಲ್ಲ ಹಾಕಿದ್ದಾಯಿತು. ಅಷ್ಟರಲ್ಲಿ ಅವರು ಕೂಡ ಸ್ನಾನ ಮುಗಿಸ್ಕೊಂಡು ಬಂದರು. ಇನ್ನು ಊಟ ಎಲ್ಲ ಅಂದರೆ ಸ್ವಲ್ಪ ಗೊಜ್ಜೆಲ್ಲ ಆರಬೇಕಲ್ವ, ಇನ್ನು ಏನಾದರೂ ಬಿಸಿ ಇದ್ದರೆ ಸ್ಮೆಲ್ ಬರುತ್ತೆ ಅಂತ ಅದೆಲ್ಲ ಆರಿದ್ದಾಗಿತ್ತು. ಎಲ್ಲ ಪ್ಯಾಕ್ ಮಾಡಿ ಲಂಚ್ ಬ್ಯಾಗಿಗೆ ಹಾಕಿ ಬಿಸಿನೀರು ಪ್ರತಿಯೊಂದು ಎಲ್ಲನೂ ರೆಡಿ ಮಾಡಿ ಇಟ್ಟಿದ್ದಾಯಿತು. ಫಸ್ಟೇ ಅವರು ಜೀನ್ಸ್ ಹಾಕೋಬೇಕಂತ ಹೇಳಿದರು. ಇಲ್ಲ ನಾನು ಫ್ರಾಕ್ ಹಾಕ್ತೀನಿ ಮಗಳೇ ಅಂದ್ಬಿಟ್ಟು ಸರಿ ಅಂತ ಒಪ್ಪಿಸಿ ಫ್ರಾಕ್ ಹಾಕ್ತೆ. ಅವಳು ಇಲ್ಲ ನಂಗೆ ಫ್ರಾಕ್ ಬೇಡ ಅಂತಿದ್ಲು. ನನ್ನ ಮಗ ಅವಳನ್ನ ರೆಡಿ ಮಾಡ್ತಿದ್ರೆ ಅವ್ನು ಬೇರೆ ಬಂದು ಅವಳ ವಸ್ತುಗಳನ್ನ ಎತ್ಕೊಳ್ಳೋದು ಇದು ಮಾಡೋದು ಕಿಟ್ಲೆ ಮಾಡ್ತಾಯಿದ್ದ. ಅವಳಿಗೆ ಸಮಾಧಾನ ಮಾಡಿ ಹೆಂಗೋ ಮೇಕಪ್ ಮಾಡಿ ಜೀನ್ಸ್ ಹಾಕೋಕೆ ಒಪ್ಪಿಸಿ, ಹಾಕ್ಕೊಳ್ಳೋಕ್ಕೆ ಒಪ್ಕೊಂಡಿದ್ಲಲ್ವ, ನಾನು ಹಾಕ್ಲಿಲ್ವಲ್ಲ ಫ್ರಾಕ್ ಹಾಕೋಕ್ಕೆ ಒಪ್ಪಿಸಿ ಎಲ್ಲನೂ ರೆಡಿ ಮಾಡಿದೆ. ಇವತ್ತು ನಾವೇ ಬಿಟ್ಕೊಡ್ಬೇಕಿತ್ತು ಫಸ್ಟೇ ಅಂತ, ಹಂಗಾಗಿ ಭರತ್ ಅವ್ರಿಗೆ ತಿಂಡಿ ತಿನ್ಕೊಂಡು ನೀವು ಹೊರಡಿ, ಅವಳನ್ನ ಬಿಟ್ಬಿಟ್ಟು ಬನ್ನಿ ಅಂತ ಹೇಳಿದೆ. ಸರಿ ಅಂದ್ಬಿಟ್ಟು ಅವರು ಕೂಡ ತಿಂಡಿ ತಿಂತಾಯಿದ್ರು. ಅಷ್ಟರಲ್ಲಿ ಇವಳಿಗೆ ರೆಡಿ ಮಾಡಿಬಿಡೋಣ ಅಂದ್ಬಿಟ್ಟು ನಾನು ರೆಡಿ ಮಾಡ್ತಾ ಇದ್ದೆ. ಇವಳ್ದೇನೋ ಬೇಗನೆ ಹೊರಟ್ಬಿಡ್ತಾಳೆ. ಆವಾಗ ಲಾಸ್ಟ್ ಇಯರ್ ವಿಜೇತದಲ್ಲಿ 9 ಗಂಟೆಗೆ ಹೋಗ್ತಿದ್ಲು, ಇವಾಗ 8 ಗಂಟೆಗೆ ಹೋಗ್ತಾಳೆ. ನನಗೂ ಬೇಜಾರಾಗ್ತೈತೆ, 2 ತಿಂಗಳಿಂದ ಮನೇಲೇ ಇದ್ಲು ನನ್ನ ಮಗಳು, ಇವಾಗ ಮನೇಲಿರಲ್ವಲ್ಲ ಸ್ವಲ್ಪ ಬೇಜಾರು. ಅವಳ ಮುಂದೆ ಹೇಳಿದ್ರೆ ಇನ್ನೇನಿಲ್ಲ ಇವತ್ತು ರಜಾನೇ ಹಾಕ್ಬಿಡ್ತಾಳೆ. ಅವಳ ಮುಂದೆ ಹೇಳಲಿಲ್ಲ, ಇವತ್ತು ಹೋಗಮ್ಮ ಫಸ್ಟ್ ಡೇ ಸ್ಕೂಲು ಅಂತ ಹೇಳಿ ಅವಳಿಗೆ ಮೇಕಪ್ ಮಾಡಿ ನೀಟಾಗಿ ಅವಳು ಯಾವ ಥರ ಹೇಳಿದ್ಲು ಅದೇ ಥರ ರೆಡಿ ಮಾಡಿದ್ದಾಯಿತು. ನನ್ನ ಕೆಲಸ ಮುಗೀತು.
ಹೇರ್ ಬೆಳೆಸು ಅಂತ ನಾನಂದೆ, ಇಲ್ಲ ನಾನು ಹೇರ್ ಕಟ್ ಮಾಡಿಸ್ಬೇಕು ಅಂದ್ಬಿಟ್ಟು ಹೇರ್ ಕಟ್ಟು ಕೂಡ ಮಾಡಿಸ್ಕೊಂಡ್ಳು. ಸರಿ ಅಂದ್ಬಿಟ್ಟು ಇವತ್ತು ದೇವ್ರ ಪೂಜೆ ಮಾಡಬೇಕು ನಡಿ ಅಂದ್ಬಿಟ್ಟು ದೇವ್ರಿಗೆ, ಅವಳು ಸ್ವಲ್ಪ ಫಾಸ್ಟ್, ದೇವ್ರಿಗೆ ಕೈ ಮುಗಿದು ಬಿದ್ದಾಯಿತು. ಅಷ್ಟರಲ್ಲಿ ತಿಂಡಿ ಹಾಕ್ಕೊಟ್ಟೆ, ತಿಂಡಿ ತಿನ್ನಿಸಿ ಅಂತ ಅವ್ರ ಅಪ್ಪನಿಗೆ, ಅವರೇ ತಿನ್ನಿಸ್ತೀನಿ ಕೊಡು ಅಂತ ಹೇಳಿದ್ರು. ಇಲ್ಲ ನಾನು ತಿಂಡಿ ತಿನ್ನಲ್ಲ ಅಂತ ಹಠ ಮಾಡ್ತಾಯಿದ್ಲು. ಚಾಕ್ಲೇಟ್ ಏನಾದರೂ ಕೊಡಿಸ್ತೀವಿ ಅಂತ ಹೇಳಿ ಸಮಾಧಾನ ಮಾಡಿ ಇಡ್ಲಿ ಹಾಕ್ಕೊಟ್ಟೆ, ಅವರಪ್ಪನೇ ತಿನ್ನಿಸಿದ್ದಾಯಿತು. ಇನ್ನಷ್ಟರಲ್ಲಿ ಇನ್ನು ಟೈಮ್ ಆಗಿಬಿಡುತ್ತೆ ಅಂದ್ಬಿಟ್ಟು ಅವಳನ್ನ ರೆಡಿ ಮಾಡಿ ಬ್ಯಾಗ್ ತೊಗೊಂಡು, ಲಂಚ್ ಬ್ಯಾಗ್ ತೊಗೊಂಡು ಈಚೆ ಕರ್ಕೊಂಡು ಬಂದೆ. ನೋಡಿ ಈ ಥರ ರೆಡಿಯಾಗಿದ್ದಾಳೆ ನಮ್ಮ ಹುಡುಗಿ ಇವತ್ತು ಫಸ್ಟ್ ಡೇ ಸ್ಕೂಲ್ಗೆ ಹೋಗೋಕ್ಕೆ. ಇಷ್ಟು ದಿನ ಆಟ ಆಡ್ಕೊಂಡು ಬೀದಿಲಿ ಸುತ್ಕೊಂಡಿದ್ಲು 2 ತಿಂಗಳು. ಇವಾಗ ಫಸ್ಟ್ ಡೇ ಅಲ್ವಾ, ಸ್ವಲ್ಪ ಬೇಜಾರಾಗ್ತೈತೆ ಫ್ರೆಂಡ್ಸು ಎಲ್ಲ ಬಿಟ್ಟು ಹೋಗೋಕ್ಕೆ. ನೋಡಿ ನನ್ನ ಮಗ, ಅವನು ಇವಳನ್ನ ಸ್ಕೂಲಿಗೆ ಕಳ್ಸೋಕೆ ನಾವು ರೆಡಿ ಮಾಡಿದ್ರೆ ಅವನು ಬೈಕ್ ಹತ್ತುತ್ತವನೇ, ಅವನೇ ಅವನ ಸಪೋರ್ಟು, ಯಾರ ಸಪೋರ್ಟು ಇಲ್ಲದೆ ಹಿಂದೆ ಆಲೇ ಹತ್ತುತ್ತಾ ಇದ್ದ. ನಮ್ಮ ಮನೆಯವ್ರು ನೋಡಿ ಇಲ್ಲಿ ಬಿದ್ದರೆ ಏನು ಮಾಡ್ತಾನೆ ಅವನು ಅಂತ ಅವ್ರ ಅಜ್ಜಿ ತಾತಂಗೆಲ್ಲ ಬಾಯ್ ಮಾಡಿ ಅವ್ರ ಚಿಕ್ಕಿಗೆಲ್ಲ ಬಾಯ್ ಮಾಡಿದ್ಲು ನನ್ನ ಮಗಳು. ನನಗೂ ಹೇಳ್ತಾ ಇದ್ದಾಳೆ ಮಮ್ಮಿ ಬಾಯ್ ಅಂತೇಳಿ. ನೋಡಿ ನನ್ನ ಮಗ ಹೆಂಗೆ ಹತ್ತುತ್ತವನೆ, ನಾನ್ ಸ್ಟಾಪ್ ಸುಮ್ಮನಿರಲ್ಲ. ನನ್ನ ಮಗಳೇ ಬೆಟರ್ ಅನಿಸ್ತೈತೆ ಇವಾಗ. ಇವಳು ಇಷ್ಟು ಕೀಟ್ಲೆ ಮಾಡಿರಲಿಲ್ಲ, ನನ್ನ ಮಗ ಅಂತೂ ತುಂಬ ಟಾರ್ಚರ್ ಕೊಡ್ತಾವನೆ. ನೋಡಿ ಇಲ್ಲಿ ಒಂದು ನಿಮಿಷ ಸುಮ್ಮನಿರಲ್ಲ, ಅವನು ಕೂಡ ಅಳ್ತಾ ಇದ್ದ, ಅವಳು ಹೋಗೋದಕ್ಕೆ ಅಳ್ತಾ ಇದ್ದ. ನೋಡಿ ಹೊರಟ್ರು ಅಪ್ಪ ಮಗಳಿಬ್ರು. ಅವಳನ್ನ ಬಿಟ್ಬಿಟ್ಟು ಬರ್ತೀನಿ ಅಂತ ಅವ್ರು ಹೋದರು. ಫಸ್ಟೇ ಫಾದರ್ಸು ಅಥವಾ ಮದರ್ಸ್ ಕರ್ಕೊಂಬನ್ನಿ ಅಂತ ಸ್ಕೂಲಲ್ಲಿ ಹೇಳಿದ್ರಲ್ವ, ಅಂದರೆ ಮಕ್ಕಳು 2 ತಿಂಗಳಿಂದ ಇದ್ದು ಅಳ್ತಾರೆ, ನೀವೇ ಕರ್ಕೊಬಂದ್ಬಿಟ್ಟು ಹೋಗಿ ಫಸ್ಟ್ ಡೇ ಮಾತ್ರ, ಆ ಕಡೆಯಿಂದ ನಾವೇ ವ್ಯಾನಲ್ಲಿ ಕಳಿಸ್ತೀವಿ ಅಂತ ಹೇಳಿದರು. ಸರಿ ಅಂದ್ಬಿಟ್ಟು ಭರತ್ ಅವ್ರು ಕರ್ಕೊಂಡು ಹೊರಟ್ರು. ನನ್ನ ಮಗಳು ಕೂಡ ಫಸ್ಟ್ ಡೇ ಸ್ಕೂಲ್ಗೆ ಹೊರಟ್ಲು. ನೋಡಿ ಇದೇ ನಮ್ಮ ಸಾನ್ನಿಧ್ಯ ಬಿ ಗೌಡ ಅವರ ಸ್ಕೂಲು. ಇಲ್ಲಿಂದ ಒಂದು 3 ಕಿಲೋಮೀಟರ್ ಆಗುತ್ತೆ ಅಷ್ಟೇ. ಬಂದರು. Welcome day ತುಂಬ ಚೆನ್ನಾಗಿ welcome day ಸ್ಕೂಲ್ನ ಕರ್ಕೊಂಡು ಒಳಗಡೆ ಮತ್ತು ಮಕ್ಕಳೆಲ್ಲ ಕುಣಿಸಿ, ನಮ್ಮ ಮನೆಯವ್ರು ಒಳಗಡೆ ಕುಣಿಸಿ, ಅವಳ ಫ್ರೆಂಡ್ ಹೊಸ ಫ್ರೆಂಡ್ ಮಾಡಿ, ಹಳೆ ಫ್ರೆಂಡ್ಸ್ ಎಲ್ಲ ವಿಜೇತಗಳು ತುಂಬ ಕ್ಲೋಸ್ ಇದ್ದರು, ಇವ್ರಿಗೂ ಪರಿಚಯ ಮಾಡಿಕೊಟ್ಬಿಟ್ಟು ಬಂದರು. ಈ ಹುಡುಗಿ ಹೆಸರು ಲಿತಿಕ್ಷಾ ಅಂತೆ. ಎಲ್ಲರೂ ನೇಮ್ ಹೇಳಿ ತಿಳಿಸಿ ಪರಿಚಯ ಮಾಡಿಕೊಟ್ಬಿಟ್ಟು ಬಂದಿದ್ದರು. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಮತ್ತೊಂದು ವಿಡಿಯೋಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದ.